ಕುಮಟಾ ಪಟ್ಟಣದ ಹಳೆ ಹೆರವಟ್ಟಾದ ದೇವಪ್ಪ ಹನುಮಂತ್ ನಾಯ್ಕ್ ಮತ್ತು ಹೊಸಹಿತ್ತಲಿನ ಗಣಪತಿ ದೇವರಾಯ್ ದಿವಾಕರ್ ಮನೆಯಲ್ಲಿ ಗಣೇಶ ಚತುರ್ಥಿ ನಿಮಿತ್ತ ಪೂಜಿಸಲಾದ ಗಣಪನ ಮೂರ್ತಿಯನ್ನ ಬುಧವಾರ ವಿಶೇಷ ಪೂಜೆಯೊಂದಿಗೆ ವಿಸರ್ಜಿಸಲಾಯಿತು.
ಗಣೇಶ ಹಬ್ಬ ಎಂದರೆ ಎಲ್ಲಿಲ್ಲದ ಸಡಗರ ಸಂಭ್ರಮ. ಅದರಲ್ಲೂ ಗಣೇಶನನ್ನ ಪೂಜಿಸುವ ಮನೆಯಲ್ಲಂತೂ ಹಬ್ಬದ ವಾತಾವರಣವೇ ಮನೆ ಮಾಡಿರುತ್ತದೆ. ಮನೆಯವರು, ಕುಟುಂಬಸ್ಥರು, ಸ್ನೇಹಿತರೆಲ್ಲ ಒಂದೆಡೆ ಸಂಭ್ರಮದಿಂದ ಸೇರಿ ಗಣಪನ ಮೂರ್ತಿಯನ್ನ ಕೂರಿಸಲು ಸುಂದರ ಮಂಟಪವನ್ನ ನಿರ್ಮಿಸಿ ಅಲ್ಲಿ ಗಣಪನ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಶಾಸ್ತ್ರೋಕ್ತವಾಗಿ ಭಕ್ತಿಯಿಂದ ಪೂಜಿಸಿ ಅದೇ ದಿನ ರಾತ್ರಿ ಮಹಾಮಂಗಳಾರತಿ ಬೆಳಗಿ ವಿಸರ್ಜಿಸುವ ಪರಿಪಾಠ ಹಲವು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಅದರಂತೆ ಕುಮಟಾ ಪಟ್ಟಣದ ಹಳೆ ಹೆರವಟ್ಟಾದ ದೇವಪ್ಪ ಹನುಮಂತ ನಾಯ್ಕ್ ಅವರ ಮನೆಯಲ್ಲೂ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ದೇವಪ್ಪ ನಾಯ್ಕರ ಅವರ ಮನೆಯಲ್ಲಿ ಪ್ರತಿ ವರ್ಷ ಪ್ರತಿಷ್ಠಾಪಿಸಲಾಗುವ ಗಣಪನಿಗೆ ಆ ಭಾಗದ ನಾಯ್ಕರ ಕೇರಿ ಹಾಗೂ ಗೌಡರ ಕೇರಿಯವರು ವಿಶೇಷವಾಗಿ ಪೂಜಿಸುವ ಪರಿಪಾಠ ಹಲವು ದಶಕಗಳಿಂದ ನಡೆದು ಬಂದಿದೆ. ಈ ಎರಡೂ ಕೇರಿಗೆ ಇದೊಂದೇ ಗಣಪನಾಗಿರುವುದರಿಂದ ನೂರಾರು ಜನ ಸೇರಿ ಅದ್ದೂರಿಯಾಗಿ ಗಣೇಶನ ಹಬ್ಬವನ್ನು ಆಚರಿಸುವ ಮೂಲಕ ಸಂಭ್ರಮಿಸಿದರು. ಈ ವರ್ಷ ಡಿಜೆಗೆ ನಿಷೇಧ ಹೇರಿದ್ದರಿಂದ ಮತ್ತು ಮಳೆಯ ಆರ್ಭಟವು ಜೋರಾಗಿದ್ದರಿಂದ ನೂರಾರು ಭಕ್ತರು ಸೇರಿ ಸರಳ ಮೆರವಣಿಗೆಯ ಮೂಲಕ ಮಂಗಲಮೂರ್ತಿಯನ್ನು ಹೆರವಟ್ಟಾದ ವಿಠೋಬ ದೇವಸ್ಥಾನದ ಸಮೀಪದ ಮಡಿವಾಳರ ಕೆರೆಗೆ ಕರೆದೊಯ್ದು ವಿಶೇಷ ಪೂಜೆ ಸಲ್ಲಿಸಿ ಭಕ್ತಿಯಿಂದ ವಿಸರ್ಜಿಸಲಾಯಿತು.
ಕಾಣ್ತಾ ಕಾಣಿಸ್ತಾ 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 ಓ ಪಾಪ ಅಪ್ಪ ಅಪ್ಪಯ್ಯ ಮುಂದೆ ಕಾಣಿಸ್ಬೇಕಂತ ಅವಂಗೆ. ಕೈ ಮುಖ ಸ್ವಾಮಿ ಕೈ ಒಳ್ಳೆ ಬುದ್ಧಿ ಕೊಡು.
ಹಾಗೆಯೇ ಹೆರವಟ್ಟಾದ ಹೊಸ ಹಿತ್ತಲಿನ ಗಣಪತಿ ದೇವರಾಯ ದಿವಾಕರ ಮನೆಯಲ್ಲಿ ಗಣೇಶ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಫಲಾವಳಿಗಳ ಪ್ರಭಾವಳಿ ನಿರ್ಮಿಸಿ ಸುಂದರವಾಗಿ ಪುಷ್ಪಾಲಂಕೃತಗೊಂಡ ಗಣಪನಿಗೆ ವಿಶೇಷ ದಂದಾವಳಿ ಪೂಜೆ ಸಲ್ಲಿಸಲಾಯಿತು. ಗುಮ್ಟೆ ಪಾಂಗ್ ಭಜನೆ ನಡೆಯಿತು. ಅಕ್ಕಪಕ್ಕದ ಮನೆಯವರು, ಕೇರಿಯವರೆಲ್ಲ ಮನೆಗೆ ತೆರಳಿ ಗಣಪನ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ರಾತ್ರಿ ಮಹಾಮಂಗಳಾರತಿ ಬಳಿಕ ಗಣಪನನ್ನು ಮನೆಯ ಬಾವಿಯಲ್ಲಿ ವಿಸರ್ಜಿಸಲಾಯಿತು. ಮನೆಯವರಾದ ಪತ್ರಕರ್ತ ರಾಘವೇಂದ್ರ ದಿವಾಕರ ಸೇರಿದಂತೆ ಕುಟುಂಬಸ್ಥರು ಉಪಸ್ಥಿತರಿದ್ದರು.
Ganpati Bappa.
Canara plus news.